ಹಾಯ್ ಗುರು, ನಾನು ನಿಮ್ಮ ಕನ್ನಡಿಗ. ಸೊ ಇವತ್ತಿನ ವಿಡಿಯೋ ಟಾಪಿಕ್ ಏನಂತ ತಿಳಿಸ್ಕೊಡ್ತೀನಿ. ಸೊ ಬನ್ನಿ. ಸೊ ಫಸ್ಟ್ ಆಫ್ ಆಲ್ training ಸೆಂಟರ್ಗೆ ಹೋಗ್ಬಿಟ್ಟು ಸೊ ಕ್ಲಿಕ್ ಮಾಡಿ, ಟ್ರೈನಿಂಗ್ ಸೆಂಟರ್ ಆನ್ ಆಗ್ತಾ ಇರುತ್ತೆ. So first of all, welcome back to the new video. ನಾನು ನಿಮ್ಮ ಪ್ರೀತಿಯ ಕಿಚ್ಚ ಗೇಮಿಂಗ್ ಕನ್ನಡಿಗ. ಸೊ ಎಲ್ಲ ನನ್ನ ಪ್ರೀತಿಯ ಕನ್ನಡ ಗೇಮರ್ಸ್ ಎಲ್ಲರೂ ಸೂಪರ್ ಆಗಿದ್ರೆ ಅಂದ್ಕೊಂಡಿದ್ದೀನಿ. ಓಕೆ, ಫಸ್ಟ್ ಆಫ್ ಆಲ್ ನೋಡ್ರಿ, ಟ್ರೈನಿಂಗ್ ಗ್ರೌಂಡ್ ಹತ್ರ ಬಂದೊಟ್ಟೆ. ಸೊ ಈ ಥರ ಸೊ ಟ್ರೈನಿಂಗ್ ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್. ಸೊ ಹೆಡ್ಗೆ ಕನೆಕ್ಟ್ ಮಾಡೋದು. ಸೊ ಹಂಗಾದರೆ ಸೊ ನೀವು TDMಲ್ಲಿ ಮ್ಯಾಚಲ್ಲಿ ಪಕ್ಕ ಹೆಡ್ಗೆ ಹೆಡ್ ಶೂಟು ಕನೆಕ್ಟ್ ಮಾಡೋಕ್ಕಾಗುತ್ತೆ. ಸೊ ಈ ಥರ ಟ್ರೈನಿಂಗ್ ಸೆಂಟರಲ್ಲಿ ಬಂದ್ಬಿಟ್ಟು ಟ್ರೈನಿಂಗ್ ಮಾಡಬೇಕು. First of all first step ಬಂದ್ಬಿಟ್ಟು ಈ ಥರ. ಓಕೆ,
ನಮಗೆಲ್ಲ ಗೊತ್ತಾಗೋಯ್ತು.
ನೆಕ್ಸ್ಟ್ ಸ್ಟೆಪ್ ತಿಳಿಸ್ಕೊಡ್ತೀನಿ. ಫಟಾಫಟ್ ಲೈಕ್ ಮಾಡ್ಕೊಳ್ಳಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟಿದ್ದರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ನೋಟಿಫಿಕೇಶನ್ ಆನಲ್ಲಿ ಇಟ್ಕೊಂಡಿರಿ. ನೀವೇನಾದರೂ ಸೊ ಟ್ರೈನಿಂಗ್ ಗ್ರೌಂಡ್ ಹತ್ರ ಸೊ ಹೋಗ್ಬೇಕಂದ್ರೆ ಸೊ ಈ ಥರ ಓಡ್ತಾ ಇದ್ದರೆ ಸೊ ಇದು ಬಂದ್ಬಿಟ್ಟು ರಾಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅಲ್ಲಿವರೆಗೂ ಹೋಗೋದೇ ಬೇಡ. ಸೊ ಇಲ್ಲಿ ಲೊಕೇಶನ್ ಇರುತ್ತೆ. ಸೊ ನೋಡಿ, ನಾನು ಮಾರ್ಕ್ ಮಾಡ್ತಾ ಇದ್ದೀನಲ್ಲ, ಸೊ ಅಲ್ಲಿ ಹೋಗ್ಬಿಟ್ಟು ಸೊ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಎರಡನೇದು ಕ್ಲಿಕ್ ಮಾಡಿರಿ. ಆರಾಮಾಗಿ ಸೊ ಟ್ರೈನಿಂಗ್ ಸೆಂಟ್ರ್ ಹತ್ರ ಬರ್ತೀರಿ. ಸೊ ನೋಡಿರಿ, ಸಿಂಪಲ್ಲಾಗಿ ಈ ಥರ ಬರ್ತೀರ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಸೊ ಬಂದ ತಕ್ಷಣ ಸೊ ನೀವು ಇಲ್ಲಿ ಬಂದ್ಬಿಟ್ಟು ಏನು ಮಾಡಬೇಕಂತ ಸೊ ನೆಕ್ಸ್ಟ್ ಸ್ಟೆಪ್ ತಿಳಿಸ್ಕೊಡ್ತೀನಿ, ಓಕೆನಾ?
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ಓಕೆ ಗುರು, ಇವತ್ತಿನ ವಿಡಿಯೋ ಟಾಪಿಕ್ ಅರ್ಧ ಆಗಿದೆ ಅನಿಸುತ್ತೆ ನನ್ನ ಪ್ರಕಾರ. ಸೊ ಇವತ್ತಿನ ವಿಡಿಯೋ ಟಾಪಿಕ್ ಸೊ ಟ್ರೈನಿಂಗ್ ಸೆಂಟ್ರ್ ಹತ್ರ ಬಂದ್ಬಿಟ್ಟು ಸೊ ಈ ಥರ ಎಲ್ಲ ಸೊ ಟ್ರೈನಿಂಗ್ ಮಾಡ್ಕೊಳ್ರಿ. ಸೊ ಸಿಂಪಲಾಗಿ ಬೇಗ ನಿಮಗೆ ಫುಲ್ ಪ್ರಾಕ್ಟೀಸ್ ಆಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಈಗ ಕೂತ್ಕೊಬಿಟ್ಟು ಸೊ ಸ್ಕೋಪ್ ಆನ್ ಮಾಡಿಬಿಟ್ಟು ಈ ಥರ ನೋಡಿರಿ, ಇಲ್ಲಿ ಬಂದ್ಬಿಟ್ಟು ಈ ಸ್ಟೆಪ್ ಆನ್ ಸ್ಟೆಪ್ ಈ ಥರ ಸ್ಕೋಪ್ ಆನ್ ಮಾಡಿಬಿಟ್ಟು ಸೊ ಫೈರ್ ಮಾಡ್ತಾಯಿರಿ. ಸೊ ಎನಿಮೀಸ್ನ ಬೇಗ ಟಾರ್ಗೆಟ್ ಮಾಡೋಕ್ಕಾಗುತ್ತೆ. ಸೊ ನೋಡಿ ಗುರು, ಡೈಲಿ ಬಂದ್ಬಿಟ್ಟು ಒಂದು 15 minutes and half an hour so ಈ ಥರ ಟ್ರೈನಿಂಗ್ ಮಾಡಿರಿ. ಗೇಮಲ್ಲಿ ತುಂಬ ಅಂದರೆ ತುಂಬಾ ಇಂಪ್ರೂವ್ ಕಾಣ್ತೀರಾ. ಸೊ ತುಂಬ ಅಂದರೆ ತುಂಬಾ ಬೇಗನೆ ಗೇಮ್ ಪ್ಲೇ ಸೊ ಈಸಿ ಆಗುತ್ತೆ ಕಲಿಯೋಕ್ಕೆ. ಸೊ ಎನಿಮೀಸ್ನ ಆರಾಮಾಗಿ ಟಾರ್ಗೆಟ್ ಮಾಡ್ಬೋದು. ಓಕೆ, ಸೊ ಈ ಥರ ಟ್ರೈನಿಂಗ್ ಮಾಡ್ಕೊಳ್ಳಿ. ಒಂದೊಂದೇ ಸ್ಕೋಪ್ ನೋಡಿರಿ, ರೆಡ್ ಡಾಟ್ ಹಾಕೊಂಬಿಟ್ಟು so step and step so training ಮಾಡ್ಕೊತ ಹೋಗ್ರಿ. ಸೊ ತುಂಬ ಈಸಿ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು ಹೇಳ್ಕೊಡ್ತೀನಿ. ಸೊ ಫಟಾಫಟ್ ಲೈಕ್ ಮಾಡ್ಕೊಳ್ಳಿ. ಸೊ ಕನ್ನಡ ಗೇಮರ್ಸ್ಗೆ ಸಪೋರ್ಟ್ ಮಾಡಿ ಅಂತ ಇಷ್ಟಪಡ್ತೀನಿ, ಕನ್ನಡ ಗೇಮರ್ಸ್ ಆಗಿಬಿಟ್ಟು, ಓಕೆನಾ? ಸೊ ನೋಡಿ ಗುರು, ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡದವ್ರು ಬಂದ್ಬಿಟ್ಟು ಸೊ ಕನ್ನಡದವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಪ್ಲೀಸ್ ಪ್ರತಿಯೊಬ್ಬರು ಹೊಸಬ್ರು ಯಾರಾದರೂ ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಾಯಿದ್ರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಬಿಡು. ಸೊ ಹಾಗೆ ನೋಟಿಫಿಕೇಷನ್ ಆನಲ್ಲಿ ಇಟ್ಕೊಂಡಿರಿ. ಸೊ ನಾನು ಹಾಕುವ ನೆಕ್ಸ್ಟ್ ವೀಡಿಯೋಸ್ ಸೊ ಹಾಗೆ ಲೈವ್ ಸ್ಟ್ರೀಮ್ನೂ ಸೊ ಮಾಡ್ತಾ ಇರ್ತೀನಿ. ಸ್ಕೋಪ್ ತೊಗೊಂಡ್ಬಿಟ್ಟು ಸೊ ಇಲ್ಲಿ ಬ್ಯಾಕ್ ಸೈಡಲ್ಲಿ ಸೊ ಒಂದು ಇದು ಕಾಣಿಸುತ್ತಲ್ವ, ಸೊ ಅದನ್ನು ಬಂದುಬಿಟ್ಟು ಕ್ಲಿಕ್ ಮಾಡಿರಿ. ಸೊ ನೋಡಿರಿ, ಅಲ್ಲಿ ಪಿಸ್ತೂಲ್ ಇರುತ್ತೆ, ಸೊ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ.
ಫಸ್ಟ್ ಒನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಬಿಟ್ಟು ಸೆಕೆಂಡ್ ಒನ್ ಕ್ಲಿಕ್ ಮಾಡಿಬಿಟ್ಟು ಅಪ್ಲೈ ಹೊಡೀರಿ. ಸೊ ಬಂದುಬಿಟ್ಟು ಇಲ್ಲಿ ನೋಡ್ರಿ, ಫಸ್ಟ್ ಆಫ್ ಆಲ್ ಇದನ್ನು ಕಲಿಬೇಕು ಗುರು. ಫಸ್ಟ್ ಆಫ್ ಆಲ್ ಎಲ್ಲ ಗೇಮರ್ಸು ಈ ಥರ ಸೊ ಸಿಂಪಲ್ಲಾಗಿ ಸೊ ನೋಡಿರಿ, ಈ ಸ್ಟೆಪ್ನ ಕಲಿತಾ ಇರಬೇಕು, ಪ್ರಾಕ್ಟೀಸ್ ಮಾಡಿರಿ. ಈ ಥರ ತುಂಬ ಬೇಗ ಅಂದರೆ ಬೇಗನೆ ಇಂಪ್ರೂವ್ ಆಗುತ್ತೆ ಗೇಮ್ ಪ್ಲೇಯಲ್ಲಿ, ಓಕೆನಾ?
ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಸೊ ಒಂದು ಮುಗಿದ ತಕ್ಷಣ ಸೊ ಸ್ಟೆಪ್ ಆನ್ ಸ್ಟೆಪ್ ಈ ಥರ ಸೊ ಬರ್ತಾ ಇರುತ್ತೆ. ಸೊ ಗೇಮ್ ಬಂದ್ಬಿಟ್ಟು ತುಂಬ ಈಸಿ ಆಗುತ್ತೆ. ಸೊ ನೋಡಿ, ಆ ಕಡೆ ಈ ಕಡೆ ಎನಿಮೀಸ್ ಯಾವ ಥರ ಹೋಗ್ತಾರೆ, ಸೊ ಅದೇ ಥರನೇ ಸೊ ಇಲ್ಲಿ ಬರ್ತಾ ಇರುತ್ತೆ. ಸೊ ಅದಕ್ಕೆ ನಾವು ಟಾರ್ಗೆಟ್ ಮಾಡಬೇಕು. ಸೊ ಹೆಡ್ಡಿಗೆ ಹೊಡೆಯೋದು. ಸೊ ಈ ಥರ ಟಾರ್ಗೆಟ್ ಮಾಡ್ಕೊಂಡು ಆಡಿದರೆ ಸೊ ಗೇಮ್ ಪ್ಲೇಯಲ್ಲಿ ಬಂದ್ಬಿಟ್ಟು ಸೊ ತುಂಬ ಅಂದರೆ ತುಂಬಾ ಇಂಪ್ರೂವ್ ಆಗುತ್ತೆ. ಸೊ ಫಸ್ಟ್ ಆಫ್ ಆಲ್ ಪ್ರತಿಯೊಬ್ಬ ಕನ್ನಡಿಗರು ಸೊ ಸಪೋರ್ಟ್ ಮಾಡಿ ಅಂತ ಹೇಳಿ ಇಷ್ಟಪಡ್ತೀನಿ. ಸೊ ಈ ಥರ ಟ್ರೈನಿಂಗ್ ಮಾಡಿರಿ. ಸೊ ಗೇಮ್ ಆಡುವ ಮುನ್ನ so first of all training ಗ್ರೌಂಡಿಗೆ ಬಂದ್ಬಿಟ್ಟು ಸೊ ಪ್ರಾಕ್ಟೀಸ್ ಮಾಡಿಕೊಂಡು ಆಮೇಲೆ ಗೇಮ್ ಪ್ಲೇ ಮಾಡೋಕ್ಕೆ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ?
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ಬರೀ ಇಂಥದೆಯಾ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ನೋಡಿರಿ, ಎನಿಮೀಸ್ ಬಂದ್ಬಿಟ್ಟು ಯಾವ ಥರ ಸೊ ಮೂಮೆಂಟ್ಸ್ ಕೊಡ್ತಾ ಇರ್ತಾರೆ. ಸೊ ಸ್ಟೆಪ್ ಆನ್ ಸ್ಟೆಪ್ ಈ ಥರ ಸೊ ಫಾಸ್ಟಾಗಿ ಬರ್ತಾ ಇರುತ್ತೆ. ಸೊ ಟ್ರೈನಿಂಗ್ ಮಾಡ್ತಾ ಮಾಡ್ತಾ ಗೇಮ್ ಪ್ಲೇ ಬಂದ್ಬಿಟ್ಟು ತುಂಬ ಇಂಪ್ರೂವ್ ಆಗುತ್ತೆ. ಸೊ ಪ್ರತಿಯೊಬ್ಬ ಗೇಮರ್ಸ್ ಇದನ್ನು ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಹೆಂಗೆ ಗುರು, ನಮ್ಮ ಕನ್ನಡದವರು ವೀಡಿಯೋ ನೋಡ್ತೀರಾ ಬಟ್ ಲೈಕೇ ಮಾಡ್ತಿಲ್ಲ. ಸೊ ಲೈಕ್ ಮಾಡ್ಕೊಳ್ಳಿ ಗುರು. ಸೊ ವೀಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ. ಸೊ ನಾವು ಕಷ್ಟ ಬಿದ್ದು ಎಡಿಟಿಂಗ್ ಮಾಡಿಬಿಟ್ಟು ವೀಡಿಯೋಸ್ ಮಾಡ್ತಾ ಇರ್ತೀವಿ. ಸೊ ಪ್ರತಿಯೊಬ್ಬರು ಲೈಕ್ ಮಾಡ್ಕೊಳ್ಳೋ, ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಓಕೆನಾ? ಓಕೆ ಗುರು, ಒನ್ ರೌಂಡ್ ಕಂಪ್ಲೀಟೆಡ್ ಆಯಿತು. ಸೊ ನಿಮಗೆ ಬೇಕಂದರೆ ಸೊ ಅಲ್ಲಿ ಕ್ಲಿಕ್ ಮಾಡಿಬಿಟ್ಟು ಸೊ ನೆಕ್ಸ್ಟು 3 ಸ್ಟೆಪ್ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡ್ಕೊಂಬಿಟ್ಟು ಸೊ ಗೇಮ್ ಪ್ಲೇ ಆಡ್ರಿ, ತುಂಬ ಬೇಗನೆ ಇಂಪ್ರೂವ್ ಆಗುತ್ತೆ. ಸೊ ನೋಡಿರಿ, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಈ ಥರ ಸ್ಟೆಪ್ ಆ್ಯಂಡ್ ಸ್ಟೆಪ್ ಸ್ಕೋಪ್ ಹಾಕೊಂಬಿಟ್ಟು ಸೊ ಡೈಲಿ ಈ ಥರ ಸೊ ಒಂದು ಹಾಫ್ ಆನ್ ಅವರು ಪ್ರಾಕ್ಟೀಸ್ ಮಾಡಿ. ಸೊ ಗೇಮ್ ಪ್ಲೇಯಲ್ಲಿ ಬಂದ್ಬಿಟ್ಟು ತುಂಬ ಇಂಪ್ರೂವ್ ಆಗ್ತೀರ, ಓಕೆನಾ? ಸೊ ಹಾಗೆ ಟ್ರೈನಿಂಗ್ ಸೆಂಟ್ರಲ್ಲಿ ಬ್ಯಾಕ್ ಹೋಗ್ಬಿಟ್ಟು
ಯಾವನ ಬಸರ್ ಬಾಯ್, ಓಯ್ ಬಸರ್ ಬಾಯ್, तुम्हें मालूम है मैं कौन मालूम है? तेरा बीवी का देवर मियां बात करी सो। ए तेरा कुंडी में चर्बी ಇದ್ರೆ ಆದರೆ ರೇ ಆದರೆ ಆದರೆ.
ಸೊ ಗೇಮರ್ಸ್ಗೆ ಇದು ಬಂದ್ಬಿಟ್ಟು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಥರ ಟ್ರೈನಿಂಗ್ ಮಾಡಿ. ಸೊ ಸ್ಟಾರ್ಟಿಂಗ್ ಬಂದ್ರಲ್ಲ, ಸೊ ಅಲ್ಲಿ ಬಂದ್ಬಿಟ್ಟು ಸೊ ಕುಳಿತ್ಕೊಬಿಟ್ಟು ಸೊ ನೋಡಿರಿ, ಅಲ್ಲಿ ಸೇತುವೆ ಕಾಣಿಸುತ್ತಲ್ವ, ಸೊ ಈ ಥರ ಫೈರ್ ಮಾಡ್ಕೊಂಬರ್ರಿ, ಲೆಫ್ಟಿಂದ ರೈಟು, ರೈಟಿಂದ ಲೆಫ್ಟು. ಯಾಕಂದರೆ ಸೊ ಗಾಡಿಯಲ್ಲಿ ಬರೋಕ್ಕಾದ್ರೆ ಸೊ ಎನಿಮೀಸ್ ಆ್ಯಂಡ್ ಸ್ಕಿಟ್ ಬೋರ್ಡೆಲ್ಲ ಯೂಸ್ ಮಾಡ್ಕೊಂಡು ಬರ್ತಾ ಇರ್ತಾರಲ್ವ, ಸೊ ಅವ್ರಿಗೆ ಹೊಡಿಯೋಕ್ಕೆ ತುಂಬ ಈಸಿ ಆಗುತ್ತೆ. ಲಾಂಗ್ ರೇಂಜು ಸೊ ಓಡೋಗ್ತಾ ಇರ್ತಾರಲ್ವ, ಸೊ ಅವ್ರಿಗೆ ತುಂಬ ಹೊಡಿಯೋಕ್ಕೆ ಈಸಿ ಆಗುತ್ತೆ. ಸೊ ಈ ಸ್ಟೆಪ್ಪು ಪ್ರತಿಯೊಬ್ಬ ಗೇಮರ್ಸು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಸ್ಟೆಪ್ ಮಾತ್ರ ಕಲಿಯೋದು ಮಿಸ್ ಮಾಡ್ಕೋಬೇಡಿ. ಸೊ ನೋಡಿರಿ, ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇರ್ತೀನಲ್ವ, ಸೊ ಆ ಥರ. ಓಕೆ, ಇವತ್ತಿನ ವೀಡಿಯೋದಲ್ಲಿ ಸೊ ಎನಿಮೀಸ್ಗೆ ಟಾರ್ಗೆಟ್ ಮಾಡೋದು ಯಾವ ಥರ, ಸೊ ಯಾವ ಥರ ಟ್ರೈನಿಂಗ್ ಮಾಡೋದಂತ ಸೊ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದೇ ಥರ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಸೊ ಕನ್ನಡ ಗೇಮರ್ಸ್ ಬಂದ್ಬಿಟ್ಟು ಪ್ರತಿಯೊಬ್ಬರು ಸಪೋರ್ಟ್ ಮಾಡಿರಿ, ಹಾಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಪ್ರತಿಯೊಬ್ಬ ಗೇಮರ್ಸ್, ಕನ್ನಡ ಗೇಮರ್ಸ್ ಸಪೋರ್ಟ್ ಮಾಡಿ ಅಂತ ಇಷ್ಟಪಡ್ತೀನಿ. ಸೊ ಓಕೆ ಗೈಸ್, ಈ ಸ್ಟೆಪ್ ಬಂದ್ಬಿಟ್ಟು ತುಂಬ ಕಷ್ಟ ಕಲಿಯೋದು. So first of all slow ಆಗಿ ಸೊ ಸ್ಕೋಪ್ನ ಮೂವ್ ಮಾಡ್ಕೊತ ಸೊ ಫೈರ್ ಮಾಡ್ಕೊಂಡು ಹೋಗಿ. ಸೊ ಬರ್ತಾ ಬರ್ತಾ ಹಂಗೆ ಮೂಮೆಂಟ್ ಸ್ಟೆಪ್ ಆ್ಯಂಡ್ ಸ್ಟೆಪ್ಪು ಬಂದ್ಬಿಟ್ಟು ಫಾಸ್ಟಾಗಿ ಸ್ಕೋಪ್ನ ತೊಗೊಂಡೋಗಿ. ಸೊ ಆವಾಗ ಬಂದ್ಬಿಟ್ಟು ನೀವು ತುಂಬ ಈಸಿಯಾಗಿ ಕಲಿಯೋಕ್ಕಾಗುತ್ತೆ. ಸೊ ಈ ಸ್ಟೆಪ್ ಬಂದ್ಬಿಟ್ಟು ಓಕೆನಾ. ಸೊ ಇವತ್ತಿನ ವೀಡಿಯೋ ಟಾಪಿಕ್ ಇದಾಗಿರುತ್ತೆ. ಸೊ ಇದೇ ತರಹ ವೀಡಿಯೋಸ್ ಮಾಡ್ತಾ ಇರ್ತೀನಿ ನನ್ನ ಚಾನಲಲ್ಲಿ. ಸೊ ಪ್ರತಿಯೊಬ್ಬ ಕನ್ನಡ ಗೇಮರ್ಸ್ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Okay guys, take care, love you, tata, bye bye.